Good morning, good afternoon, good night friends. So ಇಲ್ಲಿ ನೋಡಿ, ಒನ್ ಅಂಡ್ ಓನ್ಲಿ ಕುಬೇರ್ ಎಲ್ಲಿದ್ದಾನೆ ಇವತ್ತು? ಎಲ್ಲಿದ್ಯಪ್ಪ ಕುಬೇರ್?
ಹೊಡಕ್ಕೆ ಬಾಲ್ ಬೀಪ್ ಮಾಡ್ಬಿಡು, ಬೀಪ್ ಮಾಡ್ಬಿಡು.
ಇಲ್ಲಿದ್ದಾನೆ, ಇಲ್ಲಿದ್ದಾನೆ ಕುಬೇರ್.
ಎಸ್.
ಸೊ ಹೇಳಪ್ಪ, ಇವತ್ತು what are we doing, what is happening in the Mysore? Okay.
Mahajanas college ಮೈಸೂರಿನಲ್ಲಿ ಮಹಾ ಮತ್ತು ಫೆಸ್ಟ್ ನಡೀತಿದೆ. ಅದರಿಂದ ಆಟೋ ಎಕ್ಸ್ಪೋ ಅರೇಂಜ್ ಮಾಡಿದ್ದಾರೆ. ಅದಕ್ಕೆ ನೋಡಿ, ನಂದು ಶುಗರ್ ಪ್ಲಮ್ ಇದೆ, ಅದ್ರ ಜೊತೆ ಅದ್ರ ತಾತ.
Sugar plum ತಾತ, ಶುಗರ್ ಪ್ಲಮ್ ಅವ್ರ ತಾತ ಇಲ್ಲಿ.
ಆ ಕಡೆ ಹೋಗ್ತಿದ್ದಾರೆ.
ಇಲ್ಲಿ ಇಲ್ಲಿ ತಾತ, ಶುಗರ್ ಪ್ಲಮ್ ಅವ್ರ ತಾತ, ಶುಗರ್ ಪ್ಲಮ್ ಅವ್ರ ತಾತನ ಓನರ್ ಅಲ್ಲಿ ನಿಂತವ್ರೆ.
ಎಸ್, ಸೊ
ಗೋಪಿ ಅಣ್ಣ ಅಲ್ಲಿ, ಗೋಪಿ ಅಣ್ಣ
ಅಲ್ಲಿ ಅಲ್ಲಿ ಅದೇ ನೋಡಿದಿರಲ್ಲ. ಹಾ, ಸೊಂಡ್ಲು ಸೊಂಡ್ಲು ಎತ್ತಿದ್ರು, ಸೊಂಡ್ಲು.
ಸೊಂಡ್ಲೆ ಎತ್ತಿದ್ರು.
ಸೊಂಡ್ಲು ಎತ್ತಿದ್ರು. ಇದ್ದೀವಿ.
Super cars plus vintage cars. ಆಮೇಲೆ ಇನ್ನೊಂದೇನಂದ್ರೆ, ಎಲ್ಲರೂ ಅನ್ಕೊಂಡಿರ್ತಾರೆ ಏನಿದು ಆಟೋ ಎಕ್ಸ್ಪೋಗೆ ಹೋಗ್ತಾರೆ, what is that, ಎಲ್ಲರೂ ಆಟೋ ಎಕ್ಸ್ಪೋ ಆಟೋ ಎಕ್ಸ್ಪೋ ಅಂತ ಮಾಡ್ತಾ ಇರ್ತಾರೆ ಅಂತ.
ಅಲ್ಲೊಂದು ತಾತ, ಅಲ್ಲೊಂದು ತಾತ.
ಆಟೋ ಎಕ್ಸ್ಪೋ, ಓ ಇಲ್ಲಿ ತಾತ ಬರ್ತೈತೆ ಇನ್ನೊಂದು. ಅಲ್ಲಿ ನೋಡಿ, ಕ್ರೇಜಿ ಆಗಿದೆ ತಾತ ಅಲ್ಲಿ ಹೋಯ್ತೈತೆ.
Beautiful.
Beautiful beautiful. ಇವಾಗ ನಮ್ಮ ಮೈಸೂರಿನ ಪ್ರೈಡ್ ಒಂದು ಕಾರ್ಸ್ ಅನ್ನೋದು, ಯಾವ ತರ ಆ ಕಾರ್ಸ್ನ ನಾವು ತೋರಿಸ್ತೀವಿ, ಅದ್ರಲ್ಲಿ ಏನೇನ್ ಮಾಡ್ಬೋದು, ಕನ್ವರ್ಟ್ ಆಗುತ್ತೆ, ಕ್ಲೋಸ್ ಆಗುತ್ತೆ, ಇಂಥ ಕಾರ್ಸನ್ನು ಇದೆ ಅನ್ನೋಕ್ಕೆ ತೋರ್ಸಕ್ ಮಾತ್ರ ಆಟೋ ಎಕ್ಸ್ಪೋ ನಾವು ತೋರ್ಸೋದು. ಬೇರೆ ಕಾರ್ಸ್ ನೋಡಿ, ಇವಾಗ ಆಲ್ಟೋ ಹೋಯ್ತೈತೆ ಇಲ್ಲಿ, ಅದೆಲ್ಲ ರೋಡಲ್ಲಿ ದಿನ ನೋಡ್ತೀವಿ. ಬಟ್ ಇವಾಗ ಈ ತರ ನೋಡಿ, this is a vintage car. ಇದನ್ನ ನೀವು ರೋಡಲ್ಲಿ ದಿನ ನೋಡೋಕ್ಕಾಗಲ್ಲ. ಬಟ್ ಒನ್ ಟೈಮಲ್ಲಿ ನೋಡ್ತಾ ಇದ್ರಿ, ಇವಾಗ ದಿನ ನೋಡೋಕ್ಕಾಗಲ್ಲ. So auto expo is because ಈ ತರ ಕಾರ್ಸ್ನ ತೋರ್ಸಕ್ಕೆ. ಏನಂತ Kuber, talk two words.
S, ಏನಂದ್ರೆ ದಿನಾ ಓಡ್ಸಕ್ಕಾಗಲ್ಲ, ಅಪರೂಪಕ್ಕೆ ತಂದಿರ್ತೀವಿ, ಜನರು ನೋಡ್ಬೇಕು ಅನ್ಕೊಂಡಿರ್ತಾರೆ, ಹೆಂಗಿರುತ್ತೆ ಮಾತಾಡ್ತಾರೆ, ಅದ್ರ ಮೇಂಟೆನೆನ್ಸ್ ಬಗ್ಗೆ ಆಗ್ಲಿ, ಎಷ್ಟಾಯ್ತು ಅದು ಇದು ಅಂತ ಅದಕ್ಕೊಂದು ಇನ್ಸೈಟ್ ಕೊಡೋಣ ಅಂತ ಅಷ್ಟೇ ಹೊರತು ನಮ್ಗೇನೋ ಶೋಕಿ ಇದೆ, ನಮ್ಮ ಹತ್ರ ಅದಿದೆ ಅವೆಲ್ಲ ಇದೆ, ಬೇರೆ ಕಡೆ ಹೋಗ್ಬೋದಿತ್ತು. ಇಲ್ಲ, ನಾವು ಯಾಕೆ ಸ್ಟೂಡೆಂಟ್ಸ್ ಕರೀತಾರೆ ಎಲ್ಲ ಕಾಲೇಜಲ್ಲಿ ಅಂದ್ರೆ ಅವ್ರಿಗೊಂದು ಆಸೆ ಇರುತ್ತೆ, ಮೈಸೂರವರು ಕರ್ದಾಗ ಬರ್ತಾರೆ ಅಂತ.
ಹೌದು, ನಮ್ಗೆ ಏನಂದ್ರೆ ನಾಳೆ ದಿನ ನಮ್ ತರನೇ ಯಾರೋ ಒಬ್ರು ಕಷ್ಟಪಟ್ಟು ಓದಿ ಒಂದ್ ಜೀವನದಲ್ಲಿ ಏನಾರ ಒಂದ್ ಮಾಡಿ ಈ ತರನೇ ಕಾರ್ಸು ಅವ್ರ ಮಕ್ಳಿಗೆ ಕೊಡ್ಸ್ಲಿ, ಇಲ್ಲ ಅವರೇ ತಗೊಳ್ಳಿ ಅಂತ ನಮ್ಮ ಅಭಿಪ್ರಾಯ.
ನಮಗೂ ಅದೇ ಖುಷಿ.
ಹಾ ಹೇಳಪ್ಪ.
Be happy, no BP.
No BP. ಹಾ,
ನೋಡಿ, ನನಗೆ ಬೇರೆಯವ್ರ ಕಾರ್ ಓನರ್ಸ್ ಬಗ್ಗೆ ಗೊತ್ತಿಲ್ಲ. ನಮ್ಮಲ್ಲಿರೋರು, ನಮ್ಮ ಗ್ರೂಪಲ್ಲಿರೋರು ಎಲ್ಲರೂ ಚಿನ್ನದಂಥ ಮನುಷ್ಯರು. ನಾವೆಲ್ಲರನ್ನೂ ಮಾತಾಡಿಸ್ತೀವಿ, ಎಲ್ಲರಿಗೂ ಒಂದು ಆಪರ್ಚುನಿಟಿ ಇರುತ್ತೆ ನೋಡೋದಕ್ಕೆ. ನಾನಾದರೆ ಎಲ್ಲರ ಜೊತೆ ಮಾತಾಡ್ತೀನಿ.
yes,
ಮಿಕ್ದವ್ರು ಅವ್ರ ದುರಂಕಾರ ಇರುತ್ತೋ ಅಥವಾ ಅವ್ರಿಗೆ ಇಷ್ಟ ಇಲ್ವೋ ಗಾಡಿ ತೋರ್ಸೋಕ್ಕೆ, ಅವ್ರು ಕೂಡ್ಸೋಕೆ ಬಿಡುವ ಬರೋದೇ ಇಲ್ಲ ಒಬ್ಬೊಬ್ರು ಇವೆಂಟ್ಸ್ಗಳಿಗೆ. ನಾವು ಏನು ಮಾಡೋಕ್ಕಾಗಲ್ಲ.
that is their faith. ಅಪ್ಪಣ್ಣನ dialogue ಐತೆ, ಇರೋದೊಂದ್ ಜೀವನ, ಮುಂದೆ ಏನೋ ಆಗೋದ್ ಗೊತ್ತಾಗಲ್ಲ, ಹಿಂದೆ ಏನಾಯ್ತೋ ತಲೆ ಕೆಡ್ಸ್ಕೊಳ್ಳಲ್ಲ, ಇರೋಷ್ಟ್ ದಿನ ಹ್ಯಾಪಿಯಾಗಿರ್ಬೇಕು ಅಷ್ಟೇ.
ಹ್ಯಾಪಿಯಾಗಿರ್ಬೇಕು ಅಷ್ಟೇ ಅಷ್ಟೇ. ಇದೊಂದೇ ನಮ್ಮದು ಥಿಯರಿ. ನೀವು ಇದನ್ನೇ ನೋಡಿ ಯೋಚನೆ ಮಾಡಿ ಬದುಕಬೇಕು. ಯಾರೋ ಏನೋ ಅಂತಾರೆ ಅಂದ್ಬಿಟ್ಟು ನೀವೆಲ್ಲ ಆಫ್ ಆಗ್ಬಿಟ್ಟು ಅಯ್ಯೋ ನಾ ಯಾಕೆ ಹೋಗ್ಬೇಕು, ಯಾರೋ ಏನೋ ಅನ್ಕೊಂಬಿಡ್ತು ನೋಡ್ರಿ.
ಯಾರು ಏನೋ ಅನ್ಕೊಳ್ಳಲ್ಲ. This is your life, you are living your life. ನೀವು ಹ್ಯಾಪಿಯಾಗಿರ್ಬೇಕು.
ಕೇರೆ ಮಾಡಂಗಿಲ್ಲ. ಡಿ ಬಾಸ್ ಹೇಳ್ತಾರಲ್ಲ, ಕೇರೆ ಮಾಡಂಗಿಲ್ಲ.
ನೆಗೆಟಿವ್ ಆರ್ ಪಾಸಿಟಿವ್ ನಮ್ದು.
ಪಬ್ಲಿಸಿಟಿ
ಸೊ ಇವಾಗ ಮಹಾಜನಾಸ್ಗೆ ನಾವು ಬಂದಿ, ಇಲ್ಲಿ ಒನ್ ಅಂಡ್ ಓನ್ಲಿ ಕುಬೇರ್ ಇದ್ದಾನೆ. ನಮ್ಮ ಹಿಂದೆ ಎಲ್ಲ RX ಗಳಿದೆ ನೋಡಿ.
ನೋಡಿ.
ಇಲ್ಲಿ ಯಾರೋ ಮಾತಾಡ್ತವ್ರೆ ಹಿಂದೆ, thank you for inspiring words ಅಂತ ನಮ್ಗೆ.
ಏಯ್, ನಾನು ಇನ್ನೂ ಮಾತಾಡಿಲ್ಲ, it's okay.
ಹಾ, ಯಾರಪ್ಪ?
From MBA department, the HOD of MBA department, Pooja Bhagwat Memorial College.
Okay, ಬನ್ನಿ ಸರ್, ಮಾತಾಡಿ.
I welcome you, sir.
Welcome sir.
ಅವರು ಮಾತಾಡ್ತಾರೆ, ಇದನ್ನ ಕಟ್ ಮಾಡ್ತಾ ಇದೀವಿ ನಾವು.
ಇಲ್ಲ
ಅವ್ರು ಮಾತಾಡೋದೆಲ್ಲ.
ಇಲ್ಲಿ RX ತೋರಿಸ್ಬಿಡೋಣ boys. RX 100 2 stroke engine ಇದು.
RX ನೋಡಿ, ತುಂಬಾ ಇಷ್ಟವಾಗಿರೋ ಬೈಕ್ ಅದು, Beautiful.
I have fun.
ಆ ನೆಕ್ಸ್ಟ್ ಲೆವೆಲ್ ಸೂಪರ್ ಬೈಕ್ಸ್ ಅವು. ಓ, ಮುಂದೆ ಯಾವ್ದು ವಿಂಟೇಜ್ ಬಂತು ನೋಡೋ ಅಲ್ಲಿ.
ಯಾವ್ದು? ಓ, ಯಾವ್ದು ಹಳೆ ಕಾರೆಲ್ಲ ಎಂಟ್ರ್ ಆಯ್ತೈತೆ ನೋಡಪ್ಪ,
ವಿಂಟೇಜ್ ಅಂತ ನಾನು ನೀಟಾಗಿ ಹೇಳ್ದೆ ಅದಕ್ಕೆ.
ಹಳೆ ಕಾರು.
ಏನಾಗಿದೆ ಇಲ್ಲಿ ಮಹಾಜನ ಆಟೋ ಎಕ್ಸ್ಪೋ ಅಂತ ಬಂದಿದ್ವಿ. ಇನ್ನೂ ನಾವೇನು ಸ್ಟಾರ್ಟ್ ಮಾಡಿಲ್ಲ. ಪ್ರೋಗ್ರಾಮಲ್ಲಿ ಏನೋ ಮಾತಾಡಿದ್ರು ಅವರು ಇವರು, ಅವ್ರದ್ದು ಚೇರ್ಮನ್ ಅವರು ಇವರೆಲ್ಲ. ಬಟ್ ಇವಾಗ ಅದೇನೋ ನಮಗೋಸ್ಕರ ಪರ್ಫಾರ್ಮೆನ್ಸ್ ಇದೆ.
ಎಸ್,
ಇದು ಯಾವತ್ತು ಯಾವ ಕಾಲೇಜರು ಯಾವ ಆಟೋ ಎಕ್ಸ್ಪೋದಲ್ಲೂ ಮಾಡಿಲ್ಲ. ಈ ಕಾಲೇಜರು ಮಹಾಜನ ಮೈಸೂರಿನವರು ನಮಗೆ ಮಾಡಿದ್ದಾರೆ. ಪಾಪ ಅವ್ರ ಪಾಪ ಬೈಕ್ನೆಲ್ಲ ಆಚೆ ಕಳಿಸ್ತಾ ಇದ್ದಾರೆ ನೋಡಿ. They want the bike to go back.
ಬೈಕಾ? ಏಕೆ ಪರ್ಫಾರ್ಮೆನ್ಸ್ ಅನ್ಬಿಟ್ರು, ಪ್ರಿನ್ಸಿಪಲ್ ಮ್ಯಾಮ್ ಮಾತಾಡ್ತಾರೆ ಅಂತವ್ರೆ, ನಾನ್ ಸೆನ್ಸ್.
ಏನೋ ಪರ್ಫಾರ್ಮೆನ್ಸ್ ಅಂತ ಹೇಳಿದ್ರು, ಅವ್ರು ಮಾತಾಡ್ತಾರೆ, ಮಾತಾಡ್ಲಿ ಅವರು, ದೊಡ್ಡವರು ಮಾತಾಡ್ಬೇಕು, ಬೇಡ ಅನ್ನಲ್ಲ.
ಅದು ಪರ್ಫಾರ್ಮೆನ್ಸ್ ಮೋಸ ಮಾಡ್ಬಿಟ್ರು.
ಬಟ್ ನೋಡಿ, ಇವತ್ತು ಶನಿವಾರ, ವೀಕೆಂಡ್ಸು, ಮನೆಗೆ ಹೋಗಿ ಮಲ್ಕೊಬೇಕು.
ಎಸ್,
ಬಟ್
ಅಲ್ಲಿ ನೋಡಿ ಹಿಂದೆ ಫ್ಯಾನ್ಸ್ ಎಲ್ಲ ಆಯ್ ಅಂತ ಇದ್ದಾರೆ
ನಮ್ಮ ಸಬ್ಸ್ಕ್ರೈಬರ್ಸ್ ಅಂತೆ, thank you so much ನಿಮ್ಮೆಲ್ಲರಿಗೂ.
ನಮ್ಮ subscribers. Thank you, thank you.
ಚೆನ್ನಾಗಿ ಓದ್ಕೊಳ್ಳಿ, ಮಜಾ ಮಾಡಿ ಲೈಫ್ನಲ್ಲಿ. ನಮಸ್ಕಾರ Ma'am, ನಾವು ಮಹಾಜನ ಮೈಸೂರವರು, ಕರ್ನಾಟಕ.
Good evening ma'am, good evening. ಮಜನಸ್ ಮಜನಸ್.
So guys, auto
auto expo ಮುಗೀತು. ಮಳೆ ಸೌಂಡ್ ಬರ್ತೈತೆ, ನಮ್ ಸೌಂಡ್ ಕೇಳಿಸ್ತಾ ಇಲ್ಲ ನಿಮ್ಗೆ. ಇಲ್ಲಿ ನೋಡಿ, ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಇದಾರೆ. ಇಲ್ಲಿ Kuber ಹೇಳಪ್ಪ.
So yes, ಇವತ್ತಿನ ಆಟೋ ಎಕ್ಸ್ಪೋ ಮುಗ್ದಿದೆ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಕಾಣಿಸ್ಕೊಂತೀವಿ ಬೇರೆ ವ್ಲಾಗ್ಸ್ ನಲ್ಲಿ. ಆಟೋ ಎಕ್ಸ್ಪೋ ಸದ್ಯಕ್ಕೆ ಈ ವರ್ಷದಲ್ಲಿ ಕ್ಲೋಸ್. ಸಿಗೋಣ, ಮತ್ತೆ ಭೇಟಿ ಆಗೋಣ ಎಲ್ಲಾರ್ಗು. Thank you so much ಮಹಾಜನಾಸ್.
ಮಹಾಜನಾಸ್ಗೆ thank you. ಎಲ್ಲ ಮಹಾಜನಾಸ್ ಅದೇನು ಅದೇ ಮಹಾ ಮಹಾ.
ಮಹಾ ಮಹಾ ಮಹಾ.